ಪ್ರಭಾವಿ ವ್ಯಕ್ತಿಯೋರ್ವ ಒಂಟಿ ಮಹಿಳೆ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ನಡೆಸಿ ತಮ್ಮ ಜಮೀನಿನಲ್ಲಿ ಬೆಳೆದಿದ್ದ ಮೆಕ್ಕೆಜೋಳ ಹಾಗೂ ತಂತಿ ಬೇಲಿಯನ್ನ ಜೆಸಿಬಿ ಮೂಲಕ ನಾಶಪಡಿಸಿ ತಾನೇ ರಸ್ತೆ ನಿರ್ಮಾಣ ಮಾಡಿಕೊಂಡು ಕ್ರೌರ್ಯ ಮೆರೆದಿರುವ ಘಟನೆ ತಾಲೂಕಿನ ಸಾಲ್ಗಾಮೆ ಹೋಬಳಿ ಕಳೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ತಾಲೂಕಿನ ಸಾಲ್ಗಮೆ ಹೋಬಳಿ ಕಾಳೇನಹಳ್ಳಿ ಗ್ರಾಮದ ನನಪತಿ ಸೋಮಶೇಖರ್ ಅವರು ಕಳೆದ 30 ವರ್ಷದಿಂದ ಗ್ರಾಮದ ಸರ್ವೆ ನಂಬರ್ 36/5, 36/6, 36/7ರಲ್ಲಿ ಸ್ವಾಧೀನದಲ್ಲಿದ್ದು ಉಳುಮೆ ಮಾಡಿಕೊಂಡು ಬರುತ್ತಿದ್ರು. ಸೋಮಶೇಖರ್ ಅವರ ಸಹೋದರಿಗೆ ಕಳೆದ 4 ವರ್ಷಗಳ ಹಿಂದೆ 4.5 ಎಕರೆ ಜಮೀನನ್ನ ಹಂಚಿಕೆ ಮಾಡಿದ್ರು. ಒಪ್ಪಂದದ ಮಾತುಕತೆ ಸೋಮಶೇಖರ್ ಅವರ ಸಹೋದರ ಕುಮಾರ್ ಅವರು ಜಮೀನನ್ನ ಹಿಂತಿರುಗಿಸಿದ್ರು. ಆದರೆ ರಮೇಶ್ ಮತ್ತು ನಾಗರಾಜ್ ಕಾಲಕ್ರಮೇಣ ಪರ್ಯಾಯ ಜಾಗ ಪಡೆದು ಅಲ್ಲಿನ ಜಾಗವನ್ನ ಹಾಸನದ ನಿವಾಸಿ ಹರೀಶ್ ಎಂಬಾತನಿಗೆ ಮಾರಾಟ ಮಾಡಿದ್ರು. ಇದೀಗ ಅದೇ ವ್ಯಕ್ತಿ ಚಂದನ ಅವರಿಗೆ ಸೇರಿದ ಜಮೀನನ್ನ ಕಬಳಿಸುವ ಸಲುವಾಗಿ ಕಿರುಕುಳ ನೀಡುತ್ತಿದ್ದಾನೆ ಎಂದು ನೊಂದ ಮಹಿಳೆ ಚಂದನ ತಾಯಿ ಭಾಗ್ಯಮ್ಮ ಆರೋಪಿಸಿದ್ದಾರೆ. ಈ ಬಗ್ಗೆ ಭೂಮಾಲೀಕರಾದ ಚಂದನ ತಾಯಿ ಭಾಗ್ಯಮ್ಮ ಮಾತನಾಡಿ, ಇಲ್ಲಿನ ನಂಬರ್ 3/5 ಅಲ್ಲಿನ 1.20 ಗುಂಟೆ ಜಾಗ ತನ್ನ ಮಗಳು ಚಂದನ ಅವರಿಗೆ ಸೇರಿದ್ದು. ಪಕ್ಕದಲ್ಲೇ ಇರುವ ತಮ್ಮ ಪತಿಯ ಸಹೋದರರ ಜಮೀನು ಖರೀದಿ ಮಾಡಿದ ಹಾಸನ ಮೂಲದ ಹರೀಶ್ ಎಂಬಾತ ಕಳೆದ ಹಲವು ದಿನಗಳಿಂದ ಖರೀದಿ ಮಾಡಿರುವ ಪಕ್ಕದ ಜಮೀನಿಗೆ ತೆರಳುವ ಸಲುವಾಗಿ ನಿರಂತರವಾಗಿ ಕಿರುಕುಳ ನೀಡುತ್ತಿದ್ದು, ಹೊರಗಿನಿಂದ ಜನರನ್ನು ಕರೆದುಕೊಂಡು ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ತಮ್ಮ ಪತಿ ಹಾಗೂ ಮಗ ಬಳ್ಳಾರಿ ಜಿಲ್ಲೆಯಲ್ಲಿ ಬೇಕರಿ ನಡೆಸಿಕೊಂಡು ಅಲ್ಲಿಯೇ ವಾಸವಿದ್ದಾರೆ. ಮನೆಯಲ್ಲಿ ತಾನೊಬ್ಬಳೇ ಇದ್ದೇನೆ ಎಂಬ ಕಾರಣಕ್ಕೆ ಜನವರಿ 23ರಂದು ತಮ್ಮ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ವೇಳೆ ಗಲಾಟೆ ಮಾಡಿ ಬೇಲಿಗೆ ಹಾಕಿದ್ದ ತಂತಿ ಕಂಬಗಳನ್ನು ಕಿತ್ತೆಸೆದು, ಅಲ್ಲದೆ ಭೂಮಿಯಲ್ಲಿ ಬೆಳೆದಿದ್ದ ಮೆಕ್ಕೆಜೋಳವನ್ನ ಜೆಸಿಬಿ ಮೂಲಕ ನಾಶಪಡಿಸಿ ಪ್ರಶ್ನೆ ಮಾಡಿದಾಗ ಏಕವಚನದಲ್ಲಿ ಬೈದಿದ್ದಲ್ಲದೆ ಹಲ್ಲೆಗೂ ಯತ್ನಿಸಿದ್ದಾರೆ. ಇದೇ ವಿಚಾರವಾಗಿ ಈ ಹಿಂದೆ ಗಲಾಟೆ ನಡೆದಾಗ ಜನವರಿ 4ರಂದು ಹಾಸನ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆದರೆ ಈವರೆಗೂ ಪೊಲೀಸರು ಅವರ ವಿರುದ್ಧ ಕ್ರಮ ಕೈಗೊಂಡಿಲ್ಲ. ಜಮೀನಿನ ಬಳಿ ಗಲಾಟೆ ಮಾಡಿದ್ದಲ್ಲದೆ ಮನೆ ಬಳಿಯೂ ವೃದ್ಧೆ ತಾಯಿಯೊಂದಿಗೆ ಒಬ್ಬಳೇ ಇರುವಾಗ ರಾತ್ರಿ ವೇಳೆ ಗಲಾಟೆ ಮಾಡುವುದು, ಏಕವಚನದಲ್ಲಿ ನಿಂದಿಸುವ ಘಟನೆಗಳು ನಡೆಯುತ್ತಿದ್ದು, ತಮ್ಮ ಜಮೀನಿನಲ್ಲಿ ನಾವೇ ಕೆಲಸ ಮಾಡಲು ಭಯಪಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ತಮ್ಮ ಅಳಲು ತೋಡಿಕೊಂಡರು.
ಗಮಿ ಹೋಬಳಿ ನಮ್ಮದು ಬೈಲಹಳ್ಳಿ ಪೋಸ್ಟ್ ಕಾಳೆನಹಳ್ಳಿ ಇಲ್ಲಿರೋದು ಈ ಜಮೀನು ಸರ್. ಇದು 35/36/5 ಸರ್. ಈ ಜಮೀನು ನಾವು ಆವಾಗಿಂದನೂ ಉಳುಮೆ ಮಾಡ್ಕೊಂಡು 30 ವರ್ಷದಿಂದ ಉಳುಮೆ ಮಾಡ್ತಾಯಿದ್ವಿ. ನಾವು ಮೈದ್ನ ಇವರಿಗೆ ನಮ್ಮ ಯಜಮಾನ್ರ ತಮ್ಮನಿಗೆ ಹೊರ್ಗಡೆಯ 4 ಎಕರೆ ಜಮೀನು ತೆಗ್ದುಕೊಟ್ಟಿದ್ರು. ಅದನ್ನು ಅದು ನಿನಗೆ, ಇದು ನಮಗೆ ಅಂತ ಹೇಳಿದರು. ಆಯಿತು ಅಂದ್ಬಿಟ್ಟು ಇವರು 3 ಜನಕ್ಕೂ ಡಿವೈಡ್ ಮಾಡಿದರು ಸರ್ ಅವಾಗ. ಆದರೆ ಅದರಂತೆಯ ಕಿರಿಯ ತಮ್ಮ ಏನು ಮಾಡ್ದ, ಇದು ನಿಮ್ಮದು ನೀವು ತಗೊಬಿಡಪ್ಪ ಅಂತ 1 ಎಕರೆ ಇಷ್ಟು 1.5 ಎಕರೆ ಇವ್ನಿಗೆ ಕೊಟ್ಬಿಟ್ಟ. ನಮ್ಮ ಮಗಳ ಹೆಸ್ರಿಗೆ ಬರೆದಿದ್ದಾನೆ. ಇನ್ನು 2 ಜನ ತಮ್ಮಂದಿರು ಮೋಸ ಮಾಡಿಬಿಟ್ಟು ಇವ್ರಿಗೆ ಗೊತ್ತಿಲ್ದಂಗೆ ಬೇರೆ ಹರೀಶ ನನಗೆ ರಿಜಿಸ್ಟ್ರ್ ಮಾಡಿದ್ದಾನೆ. ಆದರೆ ಸರಿ, ಅವ್ರು ಏನಾರ ಮಾಡ್ಕೊಳ್ಳಿ, ಅದರಂತೆ ಕೋರ್ಟಿಗೆ ಹಾಕಿದ್ದೀವಿ ಸರ್. ಆವಾಗಲೇ ನಮ್ಮ ಯಜಮಾನ್ರು ಹಾಕಿದ್ದಾರೆ. ಈ ಚಂದನ ಅನ್ನೋ ಭಾಗದಲ್ಲಿ ನನಗೆ ರೋಡ್ ಬೇಕು ಅಂತ ನನಗೆ ಭಾರಿ ಹಿಂಸೆ ಕೊಡ್ತಾಯಿದ್ದಾನೆ. ಹೊಲ್ದ ಹತ್ರ ಬರೋಕ್ಕೂ ಬಿಡ್ತಾಯಿಲ್ಲ. ಆಮೇಲೆ ಪ್ರಾಣ ಭಯ, ಪ್ರಾಣಕ್ಕೆ ನೀನು ಕತ್ತರಿಸಾಕ್ತೀನಿ, ನೀನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಭಾರಿ ತುಂಬ ತೊಂದರೆ ಕೊಡ್ತಾಯಿದ್ದಾನೆ. ನಮ್ಮ ಜೀವ ಬೆದರಿಕೆ ಇದೆ ಸರ್, ನಂಗೆ ರಕ್ಷಣೆ ಬೇಕು. ನಾವು ಪೊಲೀಸಿಗೆ ಹೋಗಿದ್ದೆ.
ಪೊಲೀಸ್ಗೆ ಹೋಗಿದ್ರೆ ಅವರು ನಮ್ಗೆ ಯಾವತ್ತಿದ್ರೂ ಇವ್ನು ಪ್ರಾಣಕ್ಕೆ ತೊಂದರೆ ಮಾಡ್ತೇ ಮಾಡ್ತೀನಿ ಅಂತ ಹೇಳ್ತಿದ್ದಾನೆ ಸರ್. ನಮಗೆ ಪ್ರಾಣ ಭಯ ಸರ್. ಅಮ್ಮ ನಾನು ಇಬ್ಬರೇ ಇರೋದು ಸರ್ ಇಲ್ಲಿ. ಇದು ಕೇವಲ 30 ವರ್ಷದಿಂದ ಮೇಲಿಂದ ನಾವೇ ಮಾಡ್ತಾಯಿರೋದು. ದೇವಸ್ಥಾನ ಪೂಜೆ ನಾನೇ ಮಾಡ್ತಾಯಿರೋದು.
ಇದು ಎಷ್ಟು ಗುಂಟೆ ಜಮೀನಿದೆ? ಇಲ್ಲಿ ರಸ್ತೆ ಗಿಸ್ತೆ ಏನಾದ್ರು ಕಳ್ದಿದ್ರೆ ಹೆಂಗೆ?
ಇಲ್ಲ ಸರ್, ಇಲ್ಲ ಇಲ್ಲ, ಏನು ಇದ್ರ ಬೇಕಾದ್ರೆ ತಗೊಳ್ಳಿ ಸರ್, ಅದು ಏನಿದೆ ಪ್ರಾಬ್ಲಮ್ ಇಲ್ಲ. ಇದ್ರ ಬೇಕಾದ್ರೆ ರಸ್ತೆ ಇದ್ದರೆ ತಗೊಳ್ಳಿ, ಕಾನೂನಂತೆಯೇ ಇದೀವಿ ಸರ್. ಅದು ಆಲ್ರೆಡಿ ಅದು ಕೋರ್ಟಿಗೆ ಹೋಗಿದೆ ಸರ್. ಅದು ಕೋರ್ಟು ಸಿವಿಲಲ್ಲಿ ಇದೆ. ಅದು 3 ಎಕರೆ ಅದು ಸಿವಿಲಲ್ಲಿದೆ. ಈ ಚಂದನ ಅನ್ನೋದ್ರ ಬಗ್ಗೆ ನಮಗೆ ದೌರ್ಜನ್ಯ ಮಾಡ್ತಾಯಿದ್ದಾರೆ, ಹಿಂಸೆ ಕೊಡ್ತಾಯಿದ್ದಾರೆ.
ರೈಸ್ ಮಾಡಿ.
ಈ ಚಂದನವ್ರ ಹೆಸರಲ್ಲಿ ಎಷ್ಟಿದೆ?
12 ಕುಂಟೆ, 1 ಎಕರೆ, 3 ಕುಂಟೆ, ಒಂದು 8 ಕುಂಟೆ.
ಈಗ ಚಂದನ ಅವರ ಜಾಗದಲ್ಲಿ ಏನೇನು ಹಾನಿ ಮಾಡಿದ್ದಾರೆ ಬೆಳೆ?
ಈ ಸರದಿದೆ ಸರ್. ಇದು ಜೋಳ ಎಲ್ಲ ಅವಳೆ ಇದು ನಾನೇ ನೋಡ್ಕೊತಿರೋದು. ಜೋಳ ಬೆಳೆದಿದ್ದೆ, ಜೋಳ ಎಲ್ಲನೂ ಈ ಥರ ಮಾಡಿದ್ದಾರೆ, ಎಲ್ಲ ಉಡಾಪಿ ಮಾಡಿ ಎಲ್ಲ ಹಾಳು ಮಾಡಿದ್ದಾರೆ ಸರ್. ಇನ್ನು ಪಕ್ಕದ ಹೊಲ ಇದು ಮಾಡಿದ್ದೀನಿ, ಅಲ್ಲಿ ನೀರು ಬಿಟ್ಕೊಳ್ಳೋಕ್ಕೂ ನನಗೆ ಅಲ್ಲಿ ಬರೋಕ್ಕೆ ಬಿಡ್ತಾಯಿಲ್ಲ ಅವರು. ನೀರು ಕಿತ್ತಾಕೊಂಡಿದ್ದಾರೆ ಅವ್ರ ತೋಟಕ್ಕೆ. ನಾನು ಎಲ್ಲೂ ನೀರು ತಗೊಳಕ್ಕೂ ಆಯ್ತಿಲ್ಲ. ನನ್ನ ಜಮೀನು ಮೇಲೆ ಬರಬೇಡ ಅಂತ ನನಗೆ ಬೆದರಿಕೆ ಆಗ್ತಾನೆ. ಬೇರೆಯವ್ರನ್ನ ಯಾರನ್ನ ಹೆಂಗ್ಸ್ರು ಕರ್ಕೊಬರ್ತಾನೆ. ಬಂದಾಗ ಅವರು ಏ ಬಾರೆ ಇಲ್ಲಿ, ಹಂಗೆ ಮಾಡ್ತೀನಿ ಹಿಂಗೆ.